Rahul Gandhi ಇನ್ನೊಂದು ಸುದೀರ್ಘ ಯಾತ್ರೆಯನ್ನ ಆರಂಭಿಸಿದ್ದಾರೆ. ಅವರ ರಾಜಕೀಯ ಜೀವನದಲ್ಲಿರುವ ಸವಾಲುಗಳ ರೂಪಕದಂತೆ ಈ ಬಾರಿ ಸವಾಲಿನ ಸುದೀರ್ಘ ಯಾತ್ರೆ ಕಾಣಿಸ್ತಾ ಇದೆ ಮತ್ತು ಈ ಬಹುದೊಡ್ಡ ಸವಾಲನ್ನ ಧೈರ್ಯದಿಂದ ಸ್ವೀಕರಿಸಿರುವುದೇ ಅವರ ಹೆಗ್ಗಳಿಕೆ. ಸೋಲು ಗೆಲುವಿನ ಲೆಕ್ಕಾಚಾರ ಆಮೇಲಿನದು. ಸಮಾನ ಸ್ಪರ್ಧೆಯ ಅವಕಾಶವೇ ಇಲ್ಲದ ಇಂದಿನ ರಾಜಕೀಯದಲ್ಲಿ ಸೋಲೊಪ್ಪಿಕೊಳ್ಳದೆ ಸವಾಲು ಸ್ವೀಕರಿಸಿರುವುದೇ ಭಾರೀ ಧೈರ್ಯದ ಕೆಲಸ. ಅದನ್ನ ರಾಹುಲ್ ಮಾಡಿದ್ದಾರೆ. ಅದೇ ದಿನ ಅವರ ಆಪ್ತ, ಅವರ ಟೀಮ್ ಸದಸ್ಯ ಮಿಲಿಂದ್ ದಿಯೋರಾ ಈ ಸವಾಲು ಸ್ವೀಕರಿಸಿರೋದು ತನ್ನಿಂದ ಆಗದು ಅಂತ ಪಕ್ಷ ಬಿಟ್ಟಿದ್ದಾರೆ. ಹಾಗೆಯೇ ಹಲವು ಆಪ್ತರು ಕೈ ಕೊಟ್ಟಿದ್ದಾರೆ, ಇನ್ನೂ ಕೊಡ್ಲಿದ್ದಾರೆ. ಆದ್ರೆ ರಾಹುಲ್ ಅದರಿಂದ ಧೃತಿಗೆಟ್ಟಿಲ್ಲ ಎಂಬುದೇ ಈಗ ಎಲ್ಲಕ್ಕಿಂತ ಮುಖ್ಯ. ಅವರು ಈ ಹೋರಾಟದಲ್ಲಿ ಗೆಲ್ಲುತ್ತಾರಾ ಅನ್ನೋದಕ್ಕಿಂತ ಅವರು ಹೋರಾಡುವ ಮೊದಲೇ ಸೋಲೊಪ್ಪಿಕೊಳ್ಳಲಿಲ್ಲ ಅನ್ನೋದೇ ಇಲ್ಲಿ ಬಹಳ ಮುಖ್ಯವಾದುದು. ರಾಹುಲ್ ಈವರೆಗೆ ಎದುರಿಸಿದ ಅಪಪ್ರಚಾರ, ವ್ಯಂಗ್ಯ, ವೈಯಕ್ತಿಕ ದಾಳಿ, ಅವಹೇಳನಗಳು, ಸವಾಲುಗಳು ಅಸಂಖ್ಯ. ಅಷ್ಟೂ ದ್ವೇಷವನ್ನ, ಅಸಹನೆಯನ್ನು ಬಹುಶಃ ಭಾರತದ ಯಾವುದೇ ರಾಜಕಾರಣಿ ಈವರೆಗೆ ಎದುರಿಸಿರ್ಲಿಕ್ಕಿಲ್ಲ. ಮುಂದಿನ ದಿನಗಳಲ್ಲಿ ಅದು ಇನ್ನೂ ಹೆಚ್ಚಾಗಲಿದೆ ಎನ್ನುವುದು ಕೂಡ ಅಷ್ಟೇ ನಿಜ. ಅದರ ನಡುವೆಯೇ ರಾಹುಲ್ 6700 ಕಿಲೋಮೀಟರ್ ದೂರದ ಈ ಮಹತ್ವದ ಯಾತ್ರೆಗೆ ಹೆಜ್ಜೆ ಹಾಕಲು ಆರಂಭಿಸಿದ್ದಾರೆ. ಒಂದು ಕಾಲದಲ್ಲಿ ಇದೇ ಬಿಜೆಪಿ Rahul Gandhi ಪಪ್ಪು ಅಂತ ಕರೆದು ಅವರ ರಾಜಕೀಯ ಏಳಿಗೆಯನ್ನೇ ಕಸೆಯುವ ಹುನ್ನಾರವನ್ನು ವ್ಯವಸ್ಥಿತವಾಗಿ ನಡೆಸಿತ್ತು ಅನ್ನೋದು ಗೊತ್ತಿರುವ ಸತ್ಯವೇ ಆಗಿದೆ. ಸಾಮಾಜಿಕ ಜಾಲತಾಣದಲ್ಲಿನ ಚಮತ್ಕಾರವನ್ನೆಲ್ಲ ಬಳಸಿ ರಾಹುಲ್ ಅವರನ್ನ ವ್ಯವಸ್ಥಿತವಾಗಿ ಹಣಿಯಲು, ಅವರ ಧೈರ್ಯಗೆಡಿಸಲು ಬಿಜೆಪಿಯೂ ಸೇರಿದಂತೆ ಸಂಘದ ಇಡೀ ವ್ಯವಸ್ಥೆ ಹವಣಿಸಿದ್ದಿತ್ತು. ಈಗಲೂ ಆ ಪ್ರಯತ್ನ ಹಾಗೇ ಜಾರಿಯಲ್ಲಿದೆ. ಅದಕ್ಕಾಗಿ ಕೋಟಿಗಟ್ಟಲೆ ದುಡ್ಡು ಖರ್ಚಾಗ್ತಾ ಇದೆ. ಆದರೆ ಅದನ್ನೆಲ್ಲ ದಾಟ್ಕೊಂಡು ರಾಹುಲ್ ರಾಜಕೀಯವಾಗಿ ಪ್ರಬುದ್ಧತೆ ತೋರಿದರು. ತಮ್ಮ ಬದ್ಧತೆ ಹಾಗೂ ಹೋರಾಟದ ಕಿಚ್ಚಿನ ಮೂಲಕ ದೊಡ್ಡ ರಾಜಕೀಯ ಪ್ರತಿಸ್ಪರ್ಧಿಯಾದರು. ಯಾರನ್ನ ಪಪ್ಪು ಅಂತ ಆಡ್ಕೊಂಡು ಬಿಜೆಪಿ ನಕ್ಕಿತ್ತೋ ಅದೇ ರಾಹುಲ್ ಬಿಜೆಪಿಯ ಎಲ್ಲಾ ಹುಳುಕುಗಳನ್ನು ಪರಿಣಾಮಕಾರಿಯಾಗಿ ಎತ್ತಿ ತೋರಿಸುತ್ತಾ ಪ್ರಶ್ನಿಸಬಲ್ಲವರಾದರು. ಇಡೀ ದೇಶದಲ್ಲೇ ಬಿಜೆಪಿ ಹಾಗೂ ಮೋದಿಯನ್ನ ಸಮರ್ಥವಾಗಿ ಪ್ರಶ್ನಿಸಬಲ್ಲ, ಅವರ ವೈಫಲ್ಯಗಳನ್ನು ಎತ್ತಿ ತೋರಿಸಬಲ್ಲ ಏಕೈಕ ನಾಯಕ Rahul Gandhi ಅಂತ ಎಲ್ಲರೂ ಒಪ್ಪಿಕೊಳ್ಳುವಂತಹ ರಾಜಕೀಯವನ್ನ ಮಾಡಿದ್ರು. ಮೋದಿಯವರಿಗೂ ಬಿಜೆಪಿಗೂ ಅದು ಭಯ ಹುಟ್ಟಿಸುವ ವಿಚಾರವಾಯಿತು. ಹಾಗೆಂದೇ ಅವರನ್ನ ಸಹಿಸಲಾಗ್ತಾ ಇಲ್ಲ. ರಾಹುಲ್ ಅವರನ್ನು ಹಣಿಯುವ ಯತ್ನಗಳು ಹಲವು ದಿಕ್ಕಿನಿಂದ ನಡೆದೇ ಇವೆ. ಇದು Rahul Gandhi ಭಾರತ್ ಜೋಡೋ ಯಾತ್ರೆಯ ಎರಡನೇ ಹಂತ. ಅವರ ಮೊದಲ ಭಾರತ ಜೋಡೋ ಯಾತ್ರೆ ದಕ್ಷಿಣದಿಂದ ಉತ್ತರದವರೆಗೆ ಸಾಗಿತ್ತು. ಮೊದಲ ಯಾತ್ರೆ 2022ರ ಸೆಪ್ಟೆಂಬರ್ 7ರಂದು ದಕ್ಷಿಣ ತುದಿಯ ತಮಿಳುನಾಡಿನ ಕನ್ಯಾಕುಮಾರಿಯಿಂದ ಆರಂಭವಾಗಿ ಜಮ್ಮು ಮತ್ತು ಕಾಶ್ಮೀರ ಸೇರಿದಂತೆ ಹಲವು ರಾಜ್ಯಗಳಲ್ಲಿ 3500 ಕಿಲೋಮೀಟರ್ ದೂರ ಸಾಗಿತ್ತು. ಈಗ ಪೂರ್ವದಂಚಿನ ಮಣಿಪುರದ ತೌಬಲ್ ಜಿಲ್ಲೆಯ ಖಂಗ್ಜೋಮ್ನಿಂದ ಭಾರತ್ ಜೋಡೋ ನ್ಯಾಯ ಯಾತ್ರೆ ಜನವರಿ 14ರಿಂದ ಆರಂಭವಾಗಿದೆ. ನ್ಯಾಯ ಯಾತ್ರೆ ಪೂರ್ವದಿಂದ ಪಶ್ಚಿಮದವರೆಗೂ ಸಾಗ್ತಾ ಇದೆ. ಮೋದಿ ನೇತೃತ್ವದ ಸರ್ಕಾರದ 10 ವರ್ಷದ ಆಡಳಿತಾವಧಿಯ ಅನ್ಯಾಯ ಕಾಲವನ್ನ ಅಂತ್ಯಗೊಳಿಸುವ ಸಂಕಲ್ಪದೊಂದಿಗೆ Rahul Gandhi ಈ ನ್ಯಾಯ ಯಾತ್ರೆ ಕೈಗೊಂಡಿದ್ದಾರೆ. ಮಣಿಪುರದಿಂದ ಮುಂಬೈವರೆಗಿನ ಈ ಎರಡನೇ ಆವೃತ್ತಿಯ ಭಾರತ್ ಜೋಡೋ ಯಾತ್ರೆ ಮಾರ್ಚ್ 20 ಅಥವಾ 21ರಂದು ಮುಂಬೈನಲ್ಲಿ ಮುಗಿಯಲಿದೆ. 11 ರಾಜ್ಯಗಳ 110 ಜಿಲ್ಲೆಗಳಲ್ಲಿ 100 ಲೋಕಸಭಾ ಕ್ಷೇತ್ರಗಳು ಹಾಗೂ 337 ವಿಧಾನಸಭಾ ಕ್ಷೇತ್ರಗಳಾದ್ಯಂತ ಒಟ್ಟು 6,713 ಕಿಲೋಮೀಟರ್ ದೂರ 67 ದಿನಗಳ ಕಾಲ ಯಾತ್ರೆ ಸಾಗಲಿದೆ. ಬಸ್ಸು ಹಾಗೂ ಕಾಲ್ನಡಿಗೆಯಲ್ಲಿ ಯಾತ್ರೆ ಇರಲಿದೆ. ಮೊದಲ ಯಾತ್ರೆ 150 ದಿನಗಳ ಕಾಲ ಸುದೀರ್ಘ ನಡೆಯ ಮೂಲಕ 12 ರಾಜ್ಯ, 2 ಕೇಂದ್ರಾಡಳಿತ ಪ್ರದೇಶಗಳ ಮೂಲಕ 3,500 ಕಿಲೋಮೀಟರ್ ಸಾಗಿತ್ತು. ಕರ್ನಾಟಕದಲ್ಲೂ 21 ದಿನಗಳ ಕಾಲ ಯಾತ್ರೆಯಲ್ಲಿ Rahul Gandhi ಹೆಜ್ಜೆ ಹಾಕಿದ್ರು. ಕೇರಳ, ಕರ್ನಾಟಕ, ತೆಲಂಗಾಣ, ಆಂಧ್ರಪ್ರದೇಶ, ಮಹಾರಾಷ್ಟ್ರ, ಮಧ್ಯಪ್ರದೇಶ, ರಾಜಸ್ಥಾನ, ಹರಿಯಾಣ, ಉತ್ತರ ಪ್ರದೇಶ, ದೆಹಲಿ, ಪಂಜಾಬ್ ಮೂಲಕ ಕೊನೆಗೆ ಜಮ್ಮು ಹಾಗೂ ಕಾಶ್ಮೀರದಲ್ಲಿ ಯಾತ್ರೆ ಸಮಾರೋಪಗೊಂಡಿತ್ತು. ಬಿಜೆಪಿಯವರು ಮತ್ತು ಸಂಘಿಗಳಿಂದ ಪಪ್ಪು ಎಂಬ ವ್ಯವಸ್ಥಿತ ಅಪಪ್ರಚಾರಕ್ಕೆ ತುತ್ತಾಗಿದ್ದ ವ್ಯಕ್ತಿ ಅದೇ ಮಂದಿಗೆ ತಮ್ಮ ಅಂತಸತ್ವವೇನು ಎಂಬುದನ್ನ ಆ ಯಾತ್ರೆಯ ಮೂಲಕ ತೋರಿಸಿದ್ರು. ಈಗ ಮತ್ತೆ 2 ತಿಂಗಳಿಗೂ ಹೆಚ್ಚು ಕಾಲ ಯಾತ್ರೆ ನಡೀತಾ ಇದೆ. ಓರ್ವ ವ್ಯಕ್ತಿ ಅರ್ಧ ವರ್ಷಕ್ಕೂ ಹೆಚ್ಚು ಕಾಲ ದೇಶದ ತುಂಬಾ ಕಾಲ್ನಡಿಗೆ ಮಾಡ್ತಾರೆ. ಬಿಸಿಲಿರ್ಲಿ, ಮಳೆ ಇರ್ಲಿ, ಚಳಿ ಇರ್ಲಿ, ಎಲ್ಲೂ ನಿಲ್ಲದೆ ನಡೀತಾರೆ, ಜನರ ಜೊತೆ ಬೆರೀತಾರೆ ಅಂದ್ರೆ ಅದು ಸಣ್ಣ ವಿಚಾರವಲ್ಲ. ರಾಜ್ಯ ರಾಜಕಾರಣದಲ್ಲಿರುವ ಒಬ್ಬ ವ್ಯಕ್ತಿ ಇಂಥದ್ದೊಂದು ಕೆಲಸಕ್ಕೆ ಸಮಯ ನೀಡೋದಂದ್ರೆ ಅದು ರಾಜಕೀಯ ಲಾಭಕ್ಕಿಂತಲೂ ಬೇರೆ ಉದ್ದೇಶದ ಒಂದು ಹೋರಾಟದ ತತ್ವಕ್ಕೆ ಸಂಬಂಧಿಸಿದ ಸಂಗತಿಯಾಗುತ್ತೆ. ಅದಕ್ಕೆ ದೈಹಿಕ ಮಾನಸಿಕ ಸಿದ್ಧತೆ ಬೇಕು. ಮೊದಲ ಸಲದ ಯಾತ್ರೆ ಯುದ್ಧಕ್ಕೂ ಕಂಡಿದ್ದು ರಾಹುಲ್ ಮುಗುಳ್ನಗು. ಅದು ಎಲ್ಲರನ್ನೂ ಒಳಗೊಳ್ಳುವ ಸ್ನೇಹಶೀಲತೆ. ರಾಹುಲ್ ಅವರು ಪಕ್ಷವನ್ನ ಮುನ್ನಡೆಸುತ್ತಾರಾ, ಕಾಂಗ್ರೆಸ್ಗೆ ಯಾತ್ರೆಯಿಂದ ಲಾಭವಾಗುತ್ತಾ, ಅವರು ಮುತ್ಸದ್ದಿ ರಾಜಕಾರಣಿ ಆಗ್ತಾರಾ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರೊಬ್ಬ ಅಪ್ಪಟ ಮಾನವೀಯ ಹೃದಯದ ಸರಳ ಹಾಗೂ ಅಷ್ಟೇ ಪ್ರಬುದ್ಧ ಮನುಷ್ಯ ಎಂಬುದಂತೂ ಯಾತ್ರೆಯಿಂದ ಗೊತ್ತಾಯಿತು. ಅಷ್ಟು ಸುದೀರ್ಘ ನಡಿಗೆಯಲ್ಲಿ ಅವರಿಗೆ ಸಿಕ್ಕ ಅನುಭವ ಬಹಳ ದೊಡ್ಡದು. ಅದರ ಮತ್ತೊಂದು ಆವೃತ್ತಿ ಬಹಳ ಸಾಂಕೇತಿಕವಾಗಿ ಪೂರ್ವದ ಮಣಿಪುರದಿಂದ ಪ್ರಾರಂಭವಾಗಿದೆ. ಮಣಿಪುರದ ಖಂಗ್ಜೋಮ್ ಯುದ್ಧ ಸ್ಮಾರಕ ಸ್ಥಳದಲ್ಲಿ ಭಾರತ್ ಜೋಡೋ ನ್ಯಾಯ ಯಾತ್ರೆ ಉದ್ಘಾಟಿಸಿ ಮಾತನಾಡಿದ Rahul Gandhi ಮಣಿಪುರದ ಸಂಕಟದ ಬಗ್ಗೆ ಮಾತನಾಡುತ್ತಲೇ ಮೋದಿ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ನಾನು 2004ರಿಂದ ರಾಜಕೀಯದಲ್ಲಿದ್ದೇನೆ, ಆದರೆ ಮೊದಲ ಬಾರಿಗೆ ಭಾರತದ ಆಡಳಿತ ವ್ಯವಸ್ಥೆ ಕುಸಿದ ರಾಜ್ಯಕ್ಕೆ ಬಂದಿದ್ದೇನೆ. ಅದನ್ನು ನಾವು ಮಣಿಪುರ ಅಂತ ಕರೀತೇವೆ.
ಇಲ್ಲಿ ಹಿಂಸೆ ನಡೆಯುತ್ತಿದ್ರೂ ಪ್ರಧಾನಿ ಕಣ್ಣೀರು ಒರೆಸಲು ಬರಲೇ ಇಲ್ಲ ಅಂತ ರಾಹುಲ್ ಟೀಕಿಸಿದ್ದಾರೆ. ಅವರು ನಿಮ್ಮ ಕೈ ಹಿಡಿಲಿಲ್ಲ, ನಿಮಗೆ ಭರವಸೆ ತುಂಬಲಿಲ್ಲ, ನಿಮ್ಮ ನೋವು ಅವರ ನೋವಲ್ಲ. ಯಾಕಂದ್ರೆ ಮೋದಿ ಸಾರಥ್ಯದ ಬಿಜೆಪಿ ಹಾಗೂ ಅದರ ಸೈದ್ಧಾಂತಿಕ ಗುರು RSSಗೆ ಮಣಿಪುರ ರಾಜ್ಯ ಭಾರತದ ಭಾಗ ಅನ್ನೋದೇ ಗೊತ್ತಿಲ್ಲ ಅಂತ Rahul Gandhi ಹೇಳಿದ್ದಾರೆ. ಜನಾಂಗೀಯ ಹಿಂಸಾಚಾರದಿಂದ ತತ್ತರಿಸಿರುವ ಮಣಿಪುರ ರಾಜ್ಯದಲ್ಲಿ ಶಾಂತಿ ಹಾಗೂ ಸಹಬಾಳ್ವೆ ಪುನರ್ಸ್ಥಾಪಿಸುವ ಭರವಸೆಯನ್ನು ರಾಹುಲ್ ನೀಡಿದ್ದಾರೆ. ಭಾರತದ ಜನರು ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯವಾಗಿ ತೀವ್ರ ಅನ್ಯಾಯವನ್ನು ಅನುಭವಿಸ್ತಾ ಇರುವ ಕಾರಣ ಈ ನ್ಯಾಯ ಯಾತ್ರೆ ಆರಂಭಿಸಿದ್ದೀನಿ ಅಂತ ರಾಹುಲ್ ಹೇಳಿದ್ದಾರೆ. ಈ ಯಾತ್ರೆ ಚುನಾವಣಾ ಯಾತ್ರೆಯಲ್ಲ, ಸೈದ್ಧಾಂತಿಕವಾದುದು ಅಂತ ಕಾಂಗ್ರೆಸ್ ಹೇಳಿಕೊಂಡಿದೆ. ನಿರುದ್ಯೋಗ, ಹಣದುಬ್ಬರ ಮತ್ತು ಸಾಮಾಜಿಕ ನ್ಯಾಯದಂತಹ ಸಮಸ್ಯೆಗಳನ್ನ ಯಾತ್ರೆಯ ಮೂಲಕ ಕಾಂಗ್ರೆಸ್ ಪ್ರಸ್ತಾಪಿಸಲಿದೆ. ಕಾಂಗ್ರೆಸ್ ಅಧ್ಯಕ್ಷ ಖರ್ಗೆ ಅವರು ಯಾತ್ರೆಯಲ್ಲಿ ಪಾಲ್ಗೊಳ್ಳುವಂತೆ ವಿರೋಧ ಪಕ್ಷದ ನಾಯಕರಿಗೆ ಆಹ್ವಾನ ನೀಡಿದ್ದಾರೆ. ಇನ್ನು ಈ ಯಾತ್ರೆಯ ಪರಿಣಾಮಗಳು ಅದು ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಆ ಮೂಲಕ ಇಂಡಿಯಾ ಮೈತ್ರಿಕೂಟಕ್ಕೆ ತರಬಹುದಾದ ಬಲ ಏನಿರಬಹುದು ಎಂಬುದನ್ನ ನೋಡೋದಾದ್ರೆ, ಇಡೀ ದೇಶ ವಿಚಿತ್ರ ತಲ್ಲಣದಲ್ಲಿ ಇರುವ ಹೊತ್ತು ಇದು. ಪ್ರಜಾಸತ್ತೆ ಎಲ್ಲ ದಿಕ್ಕುಗಳಿಂದಲೂ ಅಪಾಯವನ್ನ ಎದುರಿಸುತ್ತಿರುವ ಹೊತ್ತು. ಸಾಂವಿಧಾನಿಕ ವ್ಯವಸ್ಥೆ ಮತ್ತು ಸ್ವಾಯತ್ತ ಸಂಸ್ಥೆಗಳೆಲ್ಲವನ್ನು ಅಧಿಕಾರದಲ್ಲಿರುವವರು ದುರ್ಬಳಕೆ ಮಾಡಿಕೊಳ್ಳುತ್ತಾ ವಿಪಕ್ಷಗಳೇ ಇಲ್ಲದ ಸ್ಥಿತಿಯನ್ನ ಸೃಷ್ಟಿಸುತ್ತಾ ಅತ್ಯಂತ ಕರಾಳತೆಗೆ ಕಾರಣವಾಗಿರುವ ಸನ್ನಿವೇಶ ಇದು. ಇಂತಹ ಹೊತ್ತಲ್ಲಿ ಬರೀ ತನಗಾಗಿ ಕಾಂಗ್ರೆಸ್ ಪಕ್ಷ ಈ ಯಾತ್ರೆಯನ್ನ ಕೈಗೊಳ್ತಾ ಇಲ್ಲ ಅನ್ನೋದನ್ನ ಮೊದಲು ಮನವರಿಕೆ ಮಾಡಿಕೊಳ್ಬೇಕಿದೆ. ಚುನಾವಣಾ ತಂತ್ರವೇ ಆಗಿದ್ದಲ್ಲಿ ಇನ್ನೂ ಬೇರೆ ಹಲವು ಸುಲಭದ ದಾರಿಗಳನ್ನೇ ಅದು ಹುಡುಕಿಕೊಳ್ಳಬಹುದಿತ್ತು. ಆದ್ರೆ ಹಾಗೆ ಮಾಡದೆ ಇಂತಹದೊಂದು ಕಠಿಣ ಹೆಜ್ಜೆಯನ್ನ ಅದು ತೆಗೆದುಕೊಂಡಿರೋದರ ಹಿಂದೆ ದೊಡ್ಡ ಕಳಕಳಿ ಇದೆ ಮತ್ತು ಆ ಕಳಕಳಿ ಪ್ರಜಾಸತ್ತೆಯ ಕುರಿತದ್ದು, ಈ ದೇಶದ ಸಂವಿಧಾನದ ಕುರಿತದ್ದು, ಈ ದೇಶದ ಜನಸಾಮಾನ್ಯರ ಕುರಿತದ್ದು. ಇದನ್ನು ನ್ಯಾಯ ಯಾತ್ರೆ ಅಂತ ಕರೆಯಲಾಗಿದೆ. ಸಾಮಾಜಿಕ, ಆರ್ಥಿಕ ಹಾಗೂ ರಾಜಕೀಯ ನ್ಯಾಯದ ಕಡೆಗಿನ ನಡಿಗೆಯಾಗಿದೆ ಎಂಬುದರಲ್ಲಿ ಅನುಮಾನವಿಲ್ಲ. ಮೀಡಿಯಾಗಳು ಆಳುವವರ ಬಳಿ ಇರುವಾಗ ಈ ದೇಶದ ತನಿಖಾ ಏಜೆನ್ಸಿಗಳಂತ ಸ್ವಾಯತ್ತ ಸಂಸ್ಥೆಗಳು ಆಳುವವರ ತಾಳಕ್ಕೆ ತಕ್ಕಂತೆ ಕುಣಿತಾ ಇರುವಾಗ, ಪ್ರಶ್ನಿಸುವವರನ್ನು ದಮನಿಸುವ ನೀತಿ ನಿರಂತರವಾಗಿ ಜಾರಿಯಲ್ಲಿರುವಾಗ, ಜನರ ಎದುರಲ್ಲಿ, ಜನರ ಜೊತೆಯಲ್ಲಿ ನ್ಯಾಯದ ಕುರಿತ ಮಾತುಕತೆ, ನ್ಯಾಯದ ಹುಡುಕಾಟ ನಡೆಯಬೇಕಿದೆ. ಜೊತೆಗೆ ಜನತೆಗೂ ನ್ಯಾಯ ಕೊಡಿಸುವ ದಿಸೆಯಲ್ಲಿನ ಯತ್ನಗಳು ಈ ನ್ಯಾಯ ಯಾತ್ರೆಯ ಮೂಲಕ ನಡೆಯಲಿವೆ. ಜನರ ಬಳಿ ಹೋಗೋದು, ಜನರ ಜೊತೆ ಸಂವಾದ ನಡೆಸೋದು, ಅವರ ಸಂಕಟಗಳನ್ನ ಆಲಿಸೋದು, ಅವರಿಗೆ ಬೇಕಿರುವುದೇನು ಎಂಬುದನ್ನ ಅವರ ಅಂಗಳದಲ್ಲಿಯೇ ನಿಂತು ಅರ್ಥ ಮಾಡಿಕೊಳ್ಳೋದು, ಬಳಿಕ ಅದನ್ನ ತಮ್ಮ ಪಕ್ಷದ ಪ್ರಣಾಳಿಕೆಯೊಳಗೆ ತಂದು ಅಧಿಕಾರಕ್ಕೆ ಬಂದಲ್ಲಿ ಮೊದಲು ಅದನ್ನ ಈಡೇರಿಸೋದು, ಇವೆಲ್ಲದರ ಹಿನ್ನೆಲೆಯಲ್ಲಿ ಈ ಯಾತ್ರೆ ಒಂದು ತಪಸ್ಸಿನ ಸ್ವರೂಪ ಪಡೆಯುತ್ತೆ. ಸಂಸತ್ತಿನಲ್ಲಿ ಹೇಗೆ ವಿಪಕ್ಷಗಳ ಸದಸ್ಯರನ್ನು ದಾಖಲೆಯ ಸಂಖ್ಯೆಯಲ್ಲಿ ಅಮಾನತು ಮಾಡಲಾಯಿತು ಎಂಬುದನ್ನು ನೋಡಿದ್ದೀವಿ.
ಸಂಸತ್ತಿನಲ್ಲಿ ನಿಂತು ಪ್ರಶ್ನಿಸಿದ್ರೆ, ನ್ಯಾಯ ಕೇಳಿದ್ರೆ ಸಂಸತ್ತಿನಿಂದಲೇ ಹೊರಹಾಕಲಾಗುತ್ತೆ ಎಂದಾದ್ರೆ ಪ್ರಜಾಸತ್ತೆಯ ಮೌಲ್ಯಗಳನ್ನೇ ಬದಿಗೆ ತಳ್ಳಲಾಗಿದೆ ಎಂದಲ್ಲವೇ? ಜನಾದೇಶವಿಲ್ಲದಿರುವಾಗಲೂ ಜನಮತದಿಂದ ಗೆದ್ದ ಸರ್ಕಾರವನ್ನ ಬೀಳಿಸಿ ಅಡ್ಡದಾರಿಯಿಂದ ಅಧಿಕಾರ ಹಿಡಿಯೋದು ನಡೀತಾ ಇದೆ ಎಂದ್ರೆ ಚುನಾವಣೆಗೆ ಏನ್ ಅರ್ಥ ಉಳಿದಿದೆ? ವಿಪಕ್ಷಗಳ ಸರ್ಕಾರಗಳು ಅಧಿಕಾರದಲ್ಲಿರುವ ಸಿಎಂಗಳಿಗೆ ಇಡಿ ನೋಟಿಸ್ ಕಳಿಸುತ್ತಾ ಅವರ ಮೇಲೆ ತನಿಖೆಯ ತೂಗುಕತ್ತಿ ಇಡುವ ಮೂಲಕ ಅವರನ್ನ ಚುನಾವಣಾ ಪ್ರಚಾರದಲ್ಲಿ ತೊಡಗಿಸಿಕೊಳ್ಳಲಾರದ ಹಾಗೆ ಕಾಡೋದು ಎಂಥ ಸಂಚಿನ ಭಾಗವಲ್ವೇ? ವಿಪಕ್ಷಗಳಲ್ಲಿದ್ದು ಪ್ರಶ್ನಿಸುವವರ ವಿರುದ್ಧ ತನಿಖಾ ಏಜೆನ್ಸಿಗಳನ್ನ ಬಳಸಿ ದಮನಿಸುವ ಯತ್ನ, ಆ ಮೂಲಕ ಅವರು ಬಿಜೆಪಿಯೊಂದಿಗೆ ಸಹಕರಿಸುವಂತಹ ಇಲ್ಲವೇ ಬಿಜೆಪಿಯನ್ನೇ ಸೇರುವಂತಹ ಸನ್ನಿವೇಶವನ್ನು ತಂದಿಡುವ ಯತ್ನ ನಡೆಯುತ್ತಲೇ ಬಂದಿದೆ ಎಂದಾದ್ರೆ ಇವರ ಆಡಳಿತದಲ್ಲಿ ನ್ಯಾಯ ಎಂಬುದು ಎಲ್ಲಿದೆ? ಕಡೆಗೆ ಸರ್ಕಾರಿ ನೌಕರರನ್ನು, ಸರ್ಕಾರದ ಸಾಧನೆಗಳನ್ನು ಜನರ ಮುಂದೆ ಬಣ್ಣ ಕಟ್ಟಿ ಹೇಳಲು ಬಳಸುವ ಮಟ್ಟಕ್ಕೆ ಸರ್ಕಾರ ಹೋಗಿದೆ ಎಂದಾದ್ರೆ ಇದೆಷ್ಟು ಭಂಡತನ ಮತ್ತು ಅನೈತಿಕ ಅಲ್ವೇ? ಇಂಥ ಹಲವು ಪ್ರಶ್ನೆಗಳು ಕಾಡುತ್ತಿರುವ ಹೊತ್ತಿನಲ್ಲಿ Rahul Gandhi ಯವರ ಭಾರತ್ ಜೋಡೋ ನ್ಯಾಯ ಯಾತ್ರೆ ಶುರುವಾಗಿದೆ ಮತ್ತು ಅದು ಸತ್ಯವನ್ನ ಜನರೆದುರು ಇಡೋದ್ರ ಜೊತೆಗೆ ಜನರಿಗೇ ಗೊತ್ತಿರುವ ಕಟು ಸತ್ಯಗಳನ್ನ ಗ್ರಹಿಸುವ ಯಾತ್ರೆಯೂ ಆಗಲಿದೆ. ಇದು ಖಂಡಿತವಾಗಿಯೂ ಮೋದಿಯವರಿಗೆ ಸುಳ್ಳುಗಳ ಮೇಲಿನ ಅವರ ದರ್ಬಾರಿಗೆ ಭಯ ಹುಟ್ಟಿಸುವ ಸಂಗತಿಯಾಗಿದೆ. ಹಾಗಾಗಿಯೇ ಮತ್ತೊಮ್ಮೆ ಅಪಪ್ರಚಾರಗಳು ದೊಡ್ಡ ಮಟ್ಟದಲ್ಲಿ ನಡೆಯಲೂಬಹುದು. ಆಗ್ಲೇ ಅಂಥವು ಶುರುವಾಗಿವೆಯೂ ಕೂಡ. ಇದೆಲ್ಲದರ ನಡುವೆಯೇ ಪೂರ್ವದಿಂದ ಪಶ್ಚಿಮದೆಡೆಗೆ 67 ದಿನಗಳ ಕಾಲ ಭಾರತ್ ಜೋಡೋ ನ್ಯಾಯ ಯಾತ್ರೆ ಸಾಗಲಿದೆ. ಜನರು ಇದನ್ನ ಹೇಗೆ ಗ್ರಹಿಸಲಿದ್ದಾರೆ? ಭಾರತ್ ಜೋಡೋ ನ್ಯಾಯ ಯಾತ್ರೆಯಿಂದ ಕಾಂಗ್ರೆಸ್ ಪಕ್ಷ ಹಾಗೂ ಇಂಡಿಯಾ ಒಕ್ಕೂಟಕ್ಕೆ ಬಲ ಸಿಕ್ಕಿದೆ ಎಂಬುದು ಸದ್ಯದ ಕುತೂಹಲ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೀವಿನ್ನು VarthaBharati YouTube channel subscribe ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.